ಬಂಧುಗಳೇ, ಜಿಲ್ಲೆಯ ಕಲಾವಿದರ ಬಹುದಿನಗಳ ಕನಸಿನ ಈ ಒಂದು ಕಲಾವಿದರ ಪತ್ತಿನ ಸಹಕಾರ ಸಂಘ ಇವತ್ತು ಎಲ್ಲ ಆಯಾಮಗಳನ್ನು ದಾಟಿ ಅಧಿಕೃತವಾಗಿ ನೋಂದಾವಣಿಗೊಂಡು ಈ ಒಂದು ಗಾಂಧಿ ಭವನದಲ್ಲಿ ಪ್ರಥಮ ವಾರ್ಷಿಕ ಮಹಾ ಸರ್ವ ಸದಸ್ಯರ ಸಭೆಯನ್ನು ಮಾಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಜಿಲ್ಲೆಯ ಕಲಾರಂಗಕ್ಕೆ ಅಮೂಲ್ಯವಾದ ಕೊಡುಗೆಯನ್ನು ನೀಡಿ, ಅದರಲ್ಲೂ ಜಾನಪದ ಕ್ಷೇತ್ರದಲ್ಲಿ ತಮಟೆ ವಾದನದಲ್ಲಿ ಅತ್ಯಂತ ನೈಪುಣ್ಯತೆಯನ್ನು ಗಳಿಸಿ ಗ್ರಾಮ, ಹೋಬಳಿ, ತಾಲೂಕು, ಜಿಲ್ಲೆ, ವಿಭಾಗ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಊರ ಮಟ್ಟದಿಂದ ಹಿಡಿದು ರಾಷ್ಟ್ರ ಮಟ್ಟದ ಜನಪದೋತ್ಸವದ ತನಕ ಎಲ್ಲ ಹಂತಗಳಲ್ಲಿ ತಮಟೆಯನ್ನು ಅದ್ಭುತವಾಗಿ ನುಡಿಸುವ ಮೂಲಕ, ಒಂದು ತಂಡವನ್ನು ಕಟ್ಟುವ ಮೂಲಕ ಜಿಲ್ಲೆಯಲ್ಲಿ ಅನೇಕ ಜಾನಪದ ಕಲಾವಿದರಿಗೆ, ಅದರಲ್ಲೂ ಪೂಜಾ ಕಣ ಪೂಜಾ ಕುಣಿತ ಕಲಾವಿದರಿಗೆ ತರಬೇತಿ ಮಾರ್ಗದರ್ಶನವನ್ನು ಮಾಡ್ತಾ ಹತ್ತಾರು, ನೂರಾರು, ಸಾವಿರಾರು ಕಲಾವಿದರಿಗೆ ಅವರ ಹೆಜ್ಜೆಗಳನ್ನು ಕಲಿಸ್ತಾ ತಮಟೆ ವಾದನವನ್ನು ಮಾಡ್ತಾ ತಮಟೆ ಬೋರಯ್ಯ ಅಂತೇಳಿ ಹೆಸರಾಗಿದ್ದಂಥ ನಮ್ಮ ಮಂಡ್ಯ ತಾಲೂಕು ಉಂಡಳ್ಳಿ ಗ್ರಾಮದ ಶ್ರೀಯುತ ತಮಟೆ ಬೋರಯ್ಯನವರು ನಮ್ಮನ್ನು ಅಗಲಿದ್ದಾರೆ.
ಮಾರ್ಗದರ್ಶನದಂತೆ ಒಂದು ಟೀಮ್ ಮಾಡಿ ಅದರಲ್ಲಿ ನಮ್ಮ ಮುಖ್ಯ ಪ್ರವರ್ತಕರನ್ನ ಡಿ ಪಿ ಸ್ವಾಮಿಯವರವರನ್ನ ಮುಂದೆ ಇಟ್ಟು ನಮ್ಗಳೆಲ್ಲರನ್ನೂ ಕೂಡ ಅವರಿಗೆ ಸಹಾಯಕ್ಕೆ ಮಾಡಿ ಅನ್ನಂತ ಅಂದ್ಕೊಂಡು ಇಡೀ ತಾಲೂಕಿನಾದ್ಯಂತ ಕಲಾವಿದರನ್ನ ಸಂಘಟಿಸಿ ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ಕಲಾವಿದರ ಸಹಕಾರ ಸಂಘ, ಪತ್ತಿನ ಸಹಕಾರ ಸಂಘ ಆಗಲೇಬೇಕು ಅನ್ನುವಂಥದ್ದು ಉದ್ದೇಶದಿಂದ ಅವರು ತುಂಬ ಕಾಳಜಿ ಹೊತ್ತು ಈ ಕೆಲಸವನ್ನು ಆಗಲಿ ಆಗಲಿದ್ದರಲ್ಲಿ ಪ್ರಮುಖರು. ಆದ್ರಿಂದ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಬೇಕು ಅನ್ನಂತ ಅವ್ರನ್ನೇ ಕೇಳ್ಕೊಂಡಾಗ ಅವರು ತುಂಬ ಹೃದಯದಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲ ಕಲಾವಿದರ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯದ ಸುಸ್ವಾಗತವನ್ನು. ಹಾಗೆಯೇ ನಮ್ಮ ಹಾಗೆಯೇ ನಮ್ಮ ಈ ಕಲಾವಿದರ ಸಂಘ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು.
ಹಾಗೆಯೇ ಈ ಕಲಾವಿದರ ಸಹಕಾರ ಸಂಘದ ಪ್ರಾರಂಭವಾಗಲಿಕ್ಕೆ ಏಳು, ಹಾಗೆಯೇ ನಮ್ಮ ನಗರಸಭೆಯ ಮಂಡ್ಯ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಚಾರ್ನಳ್ಳಿ ಮುದುರು ತಾಲೂಕು ಚಂದ್ರನಾಯಕ್ ಕೂಡ ಆಗಮಿಸಿದರೆ ಅವರು ಕೂಡ ತುಂಬ ಹೃದಯದ.
ಮಂಡ್ಯ ಜಿಲ್ಲೆಯ ಐತಿಹಾಸಿಕ ದಿನಗಳಲ್ಲಿ ಇಂದು ಒಂದು ಬರೆದಿಡಬೇಕಾದಂಥ ಒಂದು ದಿನ ಅಂತ ನಾನು ಕೂಡ ಅಂದ್ಕೊಂಡಿದ್ದೇನೆ. ದಯಮಾಡಿ ಮಾತಾಡಬೇಡಿ. ಭಾಳ ಗೌರವದ, ಭಾಳ ಮಹತ್ತರವಾದಂಥ ಭಾವನೆಯಿಂದ ನಾನು ಇಲ್ಲಿ ಬಂದಿದ್ದೀನಿ. ಇದೊಂದು ಮಹತ್ತರವಾದಂಥ ದಿನ ನನ್ನ ಬದುಕಿನಲ್ಲಿ ವೈಯಕ್ತಿಕವಾಗಿ.
ಅರವತ್ತ ಎಪ್ಪತ್ತೇಳು ವಯಸ್ಸಿನ ನಾನು ಒಂದು ಕಲಾವಿದರ ಸಂಘವನ್ನು ಮಾಡಬೇಕು ಅಂತ ಯೋಚನೆ ಮಾಡೋದು ಶುರು ಮಾಡೋದು ನಲವತ್ತು ವರ್ಷದ ಹಿಂದೆ. ವರ್ಷದ ಹಿಂದಿನಿಂದಲೂ ಕೂಡ ನನಗೆ ಕಲಾವಿದರ ಜೊತೆಯಲ್ಲಿ ಸಂಪರ್ಕ ಇದೆ, ರಂಗಭೂಮಿಯ ಕಲಾವಿದರ ಜೊತೆಯಲ್ಲಿ, ಜನಪದ ಕಲಾವಿದರ ಜೊತೆಯಲ್ಲಿ. ನನಗೆ ದೀಕ್ಷೆಯನ್ನು ಕೊಟ್ಟಂಥ ಗುರುಗಳಾದಂಥ ಶಂಕರಗೌಡರಿಗೆ ಇವತ್ತು ಸಂತೋಷ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅವರು ಸದಾಕಾಲವೂ ಕೂಡ ರಾಜಕಾರಣಿಯಾಗಿದ್ದರು, ರಚನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿದ್ರು. ಆದರೆ ಕಲಾವಿದರ ಬಗ್ಗೆ ಅವರಿಗೆ ಎಲ್ಲಿಲ್ಲದ ಒಂದು ಪ್ರೀತಿ ಮತ್ತು ಉತ್ಸಾಹ. ಸ್ವತಃ ಕಲಾವಿದರಾಗಿದ್ದಂಥ ಶಂಕರಗೌಡರು ಯಾರೇ ಕಲಾವಿದರು ಅವರ ಬಳಿಗೆ ಬಂದು ತಮ್ಮ ಬಡತನದ ಬೇಗೆಯನ್ನು ಹೇಳಿಕೊಂಡ್ರೆ ಅದನ್ನು ನಿವಾರಿಸುವಷ್ಟರ ಮಟ್ಟಿಗೆ ಅವರ ಹೃದಯ ಸಂಪನ್ನತೆಯಿಂದ ಕೂಡಿದ್ರು ಅನ್ನುವಂಥದ್ದು ಬಹಳ ಮುಖ್ಯ. ಶಂಕರಗೌಡರು ಶ್ರೀಮಂತರಿಗೆಂದೂ ಮಣೆ ಹಾಕಿದವರಲ್ಲ, ಅಧಿಕಾರಸ್ಥರಿಗೆಂದೂ ಮಣೆ ಹಾಕಿದಂಥವರಲ್ಲ. ಅವ್ರು ಮಣೆ ಹಾಕಿದ್ದು ನಮ್ಮ ಕಲಾವಿದರಿಗೆ, ರಂಗಭೂಮಿಯ ಕಲಾವಿದರಿಗೆ, ತತ್ವಪದಕಾರರಿಗೆ, ಸೋಬಾನೆ ಹಾಡ್ತಕ್ಕಂಥ ಹಳ್ಳಿಯ ಅನಾಮಿಕ ವ್ಯಕ್ತಿಗಳಿಗೆ. ಅವರನ್ನು ಸಮಾನವಾಗಿ ಕಾಣ್ತಾ ಇದ್ರು, ತಮ್ಮ ಜೊತೆಯಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ರು. ಶ್ರೀಮಂತರು ಎಂದು ಹೆಚ್ಚು ಅವರು ತನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ನೋಡಲಿಲ್ಲ. ಆದರೆ ಒಬ್ಬ ಹಾರ್ಮೋನಿಯಂ ಮಾಸ್ಟರು ಅವ್ರಿಗೆ ಸಿಕ್ಕಿದ್ರೆ ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ ಅವ್ರನ್ನ ಕಂಡು ಪ್ರೀತಿಯಿಂದ ನಡೆಸ್ತಾ ಇದ್ರು. ನನಗೆ ಅವ್ರು ಒಮ್ಮೆ ಒಂದು ಸಾರಿ ಹೇಳಿದ್ರು, ನೋಡಿ, ಒಂದು ದೇಶದ ಸಂಸ್ಕೃತಿಯನ್ನು ನಾವು ಅಳೀತಕ್ಕಂಥದ್ದು ನಮ್ಮ ದೇಶದ ಶ್ರೀಮಂತಿಕೆಯನ್ನು ಅಥವಾ ಒಂದು ಪ್ರದೇಶದ ಶ್ರೀಮಂತಿಕೆಯನ್ನು ಅಳೀತಕ್ಕಂಥದ್ದು ಯಾವುದರಿಂದ ಅಂದರೆ ಅಲ್ಲಿ ಎಷ್ಟು ಶ್ರೀಮಂತರಿದ್ದಾರೆ ಎನ್ನುವ ಕಾರಣದಿಂದ ಅಲ್ಲ, ಅಲ್ಲಿ ಎಷ್ಟು ಮನೆಗಳು ದೊಡ್ಡ ದೊಡ್ಡ ಬಂಗ್ಲೆಗಳಿದ್ದಾವೆ ಎನ್ನುವ ಕಾರಣದಿಂದ ಅಲ್ಲ, ಆ ಪ್ರದೇಶವನ್ನು ಅಳೀತಕ್ಕಂಥದ್ದು ಅಲ್ಲಿಯ ಲೇಖಕರಿಂದ, ಎಷ್ಟು ಜನ ಲೇಖಕರಿದ್ದಾರೆ, ಸಾಹಿತಿಗಳಿದ್ದಾರೆ ಎನ್ನುವ ಕಾರಣದಿಂದ, ಅಲ್ಲಿಯ ಕಲಾವಿದರಿಂದ. ಕಲಾವಿದರು ಅಂದರೆ ಎಲ್ಲವೂ ಸೇರ್ಕೊಳ್ತಾರೆ, ರಂಗಭೂಮಿ ಕಲಾವಿದರಾಗ್ಬೋದು, ಜನಪದ ಕಲಾವಿದರಾಗ್ಬೋದು, ಸಿನಿಮಾ ಕಲಾವಿದರಾಗಿರ್ಬೋದು. ಅವರುಗಳ ಮೂಲಕ ಒಂದು ಪ್ರದೇಶವನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದರಿಂದ ಈ ದೇಶದ, ಈ ಪ್ರದೇಶದ, ಒಂದು ಪ್ರದೇಶದ ಆಸ್ತಿ ಅಂದರೆ ಯಾರು ಅಂದರೆ ಕಲಾವಿದರು, ರೈ ಲೇಖಕರು, ಕಲಾವಿದರು ಅನ್ನುವ ಮಾತನ್ನು ಹೇಳ್ತಾರೆ. ಅದು ನಿಜವೂ ಕೂಡ ಹೌದು.
ಕಲಾವಿದರಿಂದ ಕಲಾವಿದರಿಗಾಗಿ ಕಲಾವಿದರಿಗೋಸ್ಕರ ತಾವೇ ರಚಿಸ್ಕೊಂಡಿರ್ತಕ್ಕಂಥ ಮಂಡ್ಯ ಕಲಾವಿದರ ಪತ್ತಿನ ಸಹಕಾರ ಸಂಘ, ಇದರ ಪ್ರಥಮ ಸರ್ವ ಸದಸ್ಯರ ಮಹಾಸಭೆ. ನಮ್ಮೊಟ್ಟಿಗೆ ವೇದಿಕೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಸಂಘದ ಮುಖ್ಯ ಪ್ರವರ್ತಕರು ಆಗಿರ್ತಕ್ಕಂಥ ಆತ್ಮೀಯರು, ಕರ್ನಾಟಕ ಜಾನಪದ ಪರಿಷತ್ನ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ಡಿ ಪಿ ಸ್ವಾಮಿರವರೇ, ಬಹುಶಃ ಎಲ್ಲ ಈ ಜಿಲ್ಲೆಯ ಕಲಾವಿದರಿಗೆ, ಸಾಹಿತ್ಯಾಸಕ್ತರಿಗೆ ಮಾದರಿಯಾಗಿ ಯಾವುದೇ ಕಾರ್ಯಕ್ರಮಗಳನ್ನು, ಸಂಘಟನೆಗಳನ್ನು ಸಂಘಟಿಸಲಿಕ್ಕೆ ಎಲ್ಲ ರೀತಿಯ ನೆರವುಗಳನ್ನು ನೀಡ್ತಾ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟು ಅನ್ಯ ಕಾರ್ಯ ನಿಮಿತ್ತ ವೇದಿಕೆಯಿಂದ ನಿರ್ಗಮಿಸ್ತಾ ಇರ್ತಕ್ಕಂಥ ನಮಗೆ ಕೂಡ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಜಯಪ್ರಕಾಶ್ ಗೌಡ್ರವರೇ, ಬಹುಶಃ ಏನೆಲ್ಲ ಹೇಳಬೇಕು ಜಯಪ್ರಕಾಶ್ ಗೌಡರು ಹೇಳಿದ್ದಾರೆ. ಅಕಸ್ಮಾತ್ ಅವರು ಬಿಟ್ಟಿದ್ದನ್ನೇ ಹೇಳೋದಾದ್ರೆ ನನಗೆ ಒಂದು ಇಲಾಖೆಯ ಅಧಿಕಾರಿಯಾಗಿ ಒಂದು ಇತಿಮಿತಿಯಲ್ಲಿ ನಾನು ಏನು ಕೆಲಸ ಕಾರ್ಯಗಳನ್ನು ಮಾಡ್ಬೋದು ಆ ನಿಟ್ಟಿನಲ್ಲಿ ನಾನು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿರ್ತೇನೆ. ಬಹುಶಃ ತಮಗೆ ಗೊತ್ತಿದೆ, ನಮ್ಮ ದೇಶ ರಾಜ್ಯ ಬಹಳ ವಿಶಾಲವಾದಂಥದ್ದು. ಎಲ್ಲರೂ ಕೂಡ ಎಲ್ಲ ಸಮಯದಲ್ಲೂ ಕೂಡ ಎಲ್ಲ ಯೋಜನೆಗಳು ಕೂಡ ತಲುಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಹುಶಃ ಅತ್ಯಂತ ನೋವಿನಿಂದ ಕೆಲವರು ತಾವು ಕೂಡ ಮಾತನಾಡ್ತೀರಿ ಸರ್, ಕೆಲವೊಂದು ಸಲ ಅನುಕೂಲ ಆಗಿದಂಥದ್ದನ್ನು ನೋಡ್ತೀವಿ, ಕೆಲವೊಂದು ಸಲ ಅನಾನುಕೂಲ ಆಗಿರುವಂಥದ್ದನ್ನು ನೋಡ್ತೀವಿ. ತಾವು ನಂಬಲಿಕ್ಕಿಲ್ಲ, ಕನ್ನಡ ಸಾಹಿತ್ಯ ಸಮ್ಮೇಳನ ಆದಾಗ ನಮ್ದೊಂದು ಪೇಮೆಂಟ್ ಹೋಯ್ತು. ಪೇಮೆಂಟ್ ಹೋದ ನಂತರ ನನಗೆ ಒಂದು ಮೆಸೇಜ್ ಬಂತು. ಆ ಮೆಸೇಜಲ್ಲಿ ಇದ್ದಿದ್ದು ಇಷ್ಟೇ, ಸರ್, ನಾನೊಬ್ಬ ಹಾಡುಗಾರ ಆಗಿದ್ದಕ್ಕೆ ನಮ್ಮ ತಂದೆಯ ಪ್ರಾಣವನ್ನು ಉಳಿಸ್ಕೊಳ್ಳಿಕ್ಕೆ ಅಲ್ಪ ಮಟ್ಟದ ನೆರವು ಸಿಕ್ತು ಸರ್ ಇಲಾಖೆಯಿಂದ. ಒಂದು ಆಪರೇಷನ್ಗೆ ಸಂಬಂಧಪಟ್ಟಂತೆ ಒಂದು ಅಮೌಂಟ್ ನಮ್ಮಿಂದ ಹೋಗ್ತು ಆ ಟೈಮಲ್ಲಿ ಅಂತೇಳಿ. ಬಹುಶಃ ನಮ್ಮ ನಿರೀಕ್ಷೆಗಳು ಆ ರೀತಿ ಇರ್ತವೆ. ನಾನು ಪಡೆದಂಥ ಹಣ ನನ್ನ ಸಂಸಾರವನ್ನು ಸಾಗಿಸಲಿಕ್ಕೆ, ನಾನು ಇಲಾಖೆಯಿಂದ ಯಾವುದೋ ಪ್ರಾಯೋಜನೆಯಿಂದ ಬಂದಂಥ ಹಣ ನನ್ನ ಮಗ ಅಥವಾ ಮಗಳ ವಿದ್ಯಾಭ್ಯಾಸಕ್ಕೆ ಅಥವಾ ಅವರ ಮದುವೆಗೆ ಅಥವಾ ನಮ್ಮ ಅನಾನುಕೂಲ ಅನಾರೋಗ್ಯ ಬಂದಂಥ ಸಂದರ್ಭದಲ್ಲಿ ಅದೊಂದು ಅನುಕೂಲ ಆಗಬೇಕು ಅಂತ ನಿಟ್ಟಿನಲ್ಲಿ.
ಮುಂದೆನೂ ಇರಬೇಕು, ಮುಂದೆನೂ ಇರಬೇಕು ಅಂದ್ರೆ ನೀವೆಲ್ಲ ಗಟ್ಟಿಯಾಗಿ ನಿಂತ್ಕೋಬೇಕು. ಮುನ್ನೂರ ತೊಂಬತ್ನಾಲ್ಕು ಜನರಿಗೆ ಪತ್ರ ಕಳಿಸಿದೀವಿ. ಹತ್ತುವರೆಗೆ ಕಾರ್ಯಕ್ರಮ ಅಂತ ಹಾಕಿದೀವಿ. ನಮ್ಮ ಅತಿಥಿಗಳು ಜಯಪ್ರಕಾಶ್ ಗೌಡರು ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಬಂದ್ಬಿಟ್ರು ಇಲ್ಲಿಗೆ. ನಮ್ಮ ಕಲಾವಿದರುಗಳು ಅಂದ್ರೆ ನಾವುಗಳು ಎಷ್ಟು ಗಂಟೆಗೆ ಬಂದ್ವಿ, ಎಷ್ಟು ಜನ ಬಂದ್ವಿ? ಗಾದೆ ಮಾತಿದೆಯಲ್ಲ, ಅತ್ತೆ ಮನೆಗೆ ಅಳಿನಾದ್ರೂ ತಾನೇ ಹೆಂಡತಿ ನೋಡ್ಬೇಕು ಅಂತ ಓಡಾಡ್ ಬರ್ತಾನೆ. ಆದ್ರೆ ಎಲ್ಲರಂಗೆ ನೀವು ಆಗೋದ್ರೆ ಈ ಸಂಘ ಕಟ್ಟೋದು ಕಷ್ಟ ಕಣ್ರವ್ವ. ಸಮಯ ಪಾಲನೆ ಇರಬೇಕು. ಮುನ್ನೂರ ತೊಂಬತ್ನಾಲ್ಕು ಜನಕ್ಕೆ ಅಂಚೆ ಮೂಲಕ ಹಾಕಿದೀವಿ. ನೂರ ಎಪ್ಪತ್ತು ಜನ ಬಂದಿದ್ದೀವಿ, ನಾವು ಎಣಿಸ್ಕೊಂಡಿದ್ದೀವಿ ಕೂತ್ಕೊಂಡು. ನೂರ ಎಪ್ಪತ್ತು ಜನ. ಉಳಿದವ್ರಿಗೆ ಆಸಕ್ತಿ ಇಲ್ವಾ? ಉಳಿದವ್ರಿಗೆ ಏನು ಅವಕಾಶಗಳು ಬೇಡವಾ? ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಧಿಕಾರಿಗಳಿದೆ ಕುಳಿತಿದ್ದಾರೆ, ಅವ್ರಿಗೆ ಇತಿಮಿತಿ ಇರ್ತದೆ. ಇತಿಮಿತಿ ಒಳಗಡೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅವರು ಕೂಡ ಬಂದಿದ್ದಾರೆ. ನಾವು ಎಷ್ಟು ಮಟ್ಟಿಗೆ ಭಾಗವಹಿಸಿದ್ದೀವಿ.
ಸಹಕಾರ ಸಂಘದ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಯಾವುದೇ ಪರಿಶ್ರಮ ಇಲ್ಲದೆ ಯಾವ ಕೆಲಸವೂ ಕೂಡ ಯಶಸ್ವಿಯಾಗಿ ನೆರವೇರಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಈ ಒಂದು ಪತ್ತಿನ ಸಹಕಾರ ಸಂಘ ಇವತ್ತು ಅಧಿಕೃತವಾಗಿ ನೋಂದಣಿಯಾಗಿದೆ ಅಂದರೆ ಇವರಿಬ್ಬರ ಶ್ರಮ ಬಹಳಷ್ಟು ಇದೆ. ಯಾಕೆಂದ್ರೆ ಈ ನಮ್ಮೆಲ್ಲರ ಅನುಪಸ್ಥಿತಿಯಲ್ಲಿ ತಿಂಗಳಗಟ್ಟಲೆ ಕೆಲಸವನ್ನು ಬಿಟ್ಟು ಈ ಕಾರ್ಯಕ್ರಮ, ಈ ಒಂದು ಸಂಘ ಯಶಸ್ವಿಯಾಗಿ ನೋಂದಣಿ ಆಗಲಿಕ್ಕೆ ದುಡಿದಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿ ಆಗೋದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಶ್ರಮಿಸಿದ್ದಾರೆ. ಅವರು ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಕಾರಸವಾಡಿ ಮಹಾದೇವರವರಿಗೆ ನಮ್ಮೆಲ್ಲ ಕಲಾವಿದ ಬಂಧುಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಮತ್ತೊಬ್ಬರು ಜೋಡೆತ್ತುಗಳ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಿ ಈ ಒಂದು ಸಂಘ ಯಶಸ್ವಿಯಾಗಿ ನೋಂದಣಿಯಾಗಲಿಕ್ಕೆ ಸಹಕರಿಸಿದಂತ ಶ್ರಮಪಟ್ಟವರು ಮತ್ತೊಬ್ಬರು ಕೀಲಾರ ಕೆ ಜೆ ಸುರೇಶ್ ಅವರು, ಅಂತಾರಾಷ್ಟ್ರೀಯ ಜಾನಪದ ಕಲಾವಿದರು. ಇವರು ಕೂಡ ನಮ್ಮೆಲ್ಲ ಕಲಾವಿದರ ಬಂಧುಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಮತ್ತೊಬ್ಬರು ಪಾಂಡವಪುರ ತಾಲೂಕಿನಿಂದ ಪ್ರತಿನಿಧಿ ನಮ್ಮ ಪ್ರವರ್ತಕರಾಗಿರ್ತಕ್ಕಂಥ ಎಚ್ ಆರ್ ದೊನ್ನಿಕುಮಾರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಲಿಕ್ಕೆ ಸಹಕರಿಸಿ ಅವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ಮತ್ತೊಬ್ಬರು ಕಲಾವಿದರು, ಮಂಡ್ಯ ನಗರಸಭಾ ಸದಸ್ಯರು, ಆತ್ಮೀಯರಾಗಿರ್ತಕ್ಕಂಥ ಶ್ರೀಧರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಅವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ಮತ್ತೊಬ್ಬರು ಮುಖ್ಯ ಪ್ರವರ್ತಕರಾಗಿರ್ತಕ್ಕಂಥ ಚಂದ್ರಕುಮಾರ್ ಅವರು, ಚಂದ್ರನಾಯಕರವರು, ಅವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ಮತ್ತೊಬ್ಬರು ಗಾಯಕರು, ಈ ಸಂಘದ ಪ್ರವರ್ತಕರಾಗಿರ್ತಕ್ಕಂತಹ ಗಾಮನಹಳ್ಳಿ ಸ್ವಾಮಿರವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಮೊನ್ನೆ ತಾನೇ ಪಿ ಎಚ್ ಡಿ ಪದವಿಯನ್ನು ಪಡೆದಂತಹ ಜಾನಪದ ಕಲಾವಿದರಾಗಿರ್ತಕ್ಕಂಥ ಮುಖ್ಯ ಪ್ರವರ್ತಕರಾಗಿರ್ತಕ್ಕಂಥ ಸುಂದರೇಶ್ ಅವರು ಕೂಡ ಈ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದರು, ಅವರು ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಮತ್ತೆ ಅವರು ಪೂಜಾ ಕುರಿತ ಕಲಾವಿದರು ಮತ್ತೆ ಪ್ರವರ್ತಕರಾಗಿರ್ತಕ್ಕಂಥ ಕೋರೆಗಾಲ ರಮೇಶ್ ಅವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಅಂತಾರಾಷ್ಟ್ರೀಯ ಜನಪದ ಕಲಾವಿದರು, ಈ ಒಂದು ಸಂಘದ ಪ್ರವರ್ತಕರಾಗಿರ್ತಕ್ಕಂಥ ಸವಿತಾ ಚೀರ್ಕುನಾರ್ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಭಾರತಿ ಕುಮಾರ್ ಅವರು ಕೂಡ ಈ ಪಾಂಡವಪುರ ತಾಲೂಕಿನ ಪ್ರವರ್ತಕರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಕುಮಾರ್ ಅವರು ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಮತ್ತೊಬ್ಬರು ಅಂತಾರಾಷ್ಟ್ರೀಯ ಜಾನಪದ ಕಲಾವಿದರು, ಹಾಗೆ ಈ ಸಂಘದ ಪ್ರವರ್ತಕರಾಗಿರ್ತಕ್ಕಂಥ ಕುಮಾರ್ ಅವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಆಲ್ನಳ್ಳಿ ಮಂಜುಳಾರವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಇನ್ನು ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ರಮೇಶ್ ಸರ್ ಅವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ತಮ್ಮೆಲ್ಲ ವೈಯಕ್ತಿಕ ಕೆಲಸಗಳು ಅದು ಹಿರಿಯ ಕಲಾವಿದರಾಗಿರ್ತಕ್ಕಂಥ ಶೆಟ್ಟಳ್ಳಿ ಸಿದ್ದೇಗೌಡರು, ತಳಗವಾದಿ ಹೊನ್ನೇಗೌಡರು, ಬೋರಯ್ಯನವರು, ಹಾಗೆ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲ ವೈಯಕ್ತಿಕ ಕೆಲಸಗಳನ್ನು ಬದಿಗೊತ್ತು ಈ ಸಂಘದ ಮೇಲಿನ ಪ್ರೀತಿಯಿಂದ ತಾವೆಲ್ಲರೂ ದೂರ ದೂರಗಳಿಂದ ಆಗಮಿಸಿದ್ರ ನಿಮ್ಮೆಲ್ಲರಿಗೂ ಕೂಡ ನನ್ನ ಆತ್ಮೀಯ ಪ್ರೀತಿಯ ಕಲಾವಿದ ಬಂಧುಗಳು ಕೂಡ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಕಲಾವಿದ ಬಂಧುಗಳು ಮತ್ತು ಎಲ್ಲ ಪ್ರೀತಿಯ ಮುಖಂಡರು ಕೂಡ ನಾನು ಧನ್ಯವಾದಗಳು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.